ನೋಡ್ರ ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ಇವು 60.
60
ಮಾರ್ಬಿಟ್ಟಿದ್ದೀವಿ, ಮಾರ್ಬಿಟ್ಟಿವಿ.
ಮಾರ್ಬಿಟ್ರ? ಓ ಪರವಾಗಿಲ್ಲ, ವ್ಯಾಪಾರ ಆಗಿದೆಯಲ್ಲ.
ಹಾಂ ಹಾಂ
ಹ್ಞೂ, ಏನೋ ಒಂದೂವರೆ ವರ್ಷ ಅಷ್ಟೇ ಅಲ್ವಾ?
ಹಾಂ, 2 ವರ್ಷ ಆಗೈತೆ.
ಅಲ್ವಾ?
2 ವರ್ಷ ಆಗೈತೆ.
ಏನು ಕಡ್ಸಾ ಹೋರಿಗಳನ್ನ?
ಹೋರಿ ಹೋರಿ.
ಹೋರಿಗಳನ್ನ ಹೆಂಗೆ ವ್ಯಾಪಾರ ಆಗಿದೆಯಲ್ಲ ಅಲ್ವಾ?
ಹಾಂ,
ಯಾವ ಯಜಮಾನ್ರೆ?
ನಾವಲ್ಲಿ ಹುಲಿ ದುರ್ಗ.
ಹುಲಿಯೂರು, ಓಹೋ, ಕುಣಿಗಲ್ ತಾಲೂಕು.
ಹಾಂ,
ನೋಡ್ರಿ ನಿಮ್ಮವ್ವ? ನಿಮ್ಮವ್ವ ಏನು ಬೆಲೆ ಕಟ್ಟಿದ್ದೀರಾ? 1,50,000. ಅಲ್ಲೋ?
ಆರಲ್ಲೂ ಕಡೆ.
ಹ್ಞೂ ಹ್ಞೂ. ಅದೇನೋ ಗಾಯ ಆಗಿದೆ? ಗಾಯ ಗಾಯ
ಅದೇ ಇದಾಗಲ್ಲ, ಮನಿಕ ಮನಿಕಂಡು.
ಮನಿಕೋಣ. ಹ್ಞೂ ಹ್ಞೂ, ಸರಿ ಸರಿ. ಚೆನ್ನಾಗಿದೆ ನೋಡಿ, ವ್ಯಾಪಾರ ಆಗ್ಬೇಕಾಯ್ತು ಇಷ್ಟೊತ್ತಿಗಿದು ಅಲ್ವಾ? ಏನು ಬೆಲೆ ಕಟ್ಟಿದೀಯಾ?
ಆಗ.
ಆಗೋಗಿದ್ದಾವ? ಪರವಾಗಿಲ್ಲ ಹಂಗಾರೆ. ಏನು ಬೆಲೆ ಕಟ್ಟಿದ್ದೀರಾ ಗೌಡ್ರೆ? 1.10, 1,10,000. ಬಾ ಈ ಕಡೆ, ಬಾ ಈ ಕಡೆ, ಬಾ ಬಾ ಬಾ. ಈ ಚಿಕ್ಕ ವಯಸ್ಸಿಗೆ ಅಲ್ಲ, ಈ ಚಿಕ್ಕ ವಯಸ್ಸಿಗೆ ಸಂತೆ ನೋಡಿದೆ ನೀನು? ಹಾಂ, ಅಲ್ಲ ಹಲ್ಲು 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 ಹಲ್ಲಾಗಿಲ್ವಾ? ಹ್ಞೂ, ಎರಡಲ್ಲ. ಹ್ಞೂ, ಬರಬೇಕು ಜಾತ್ರೆಗೆ, ಬರಬೇಕು ಸಂತೆಗೆ, ಬರಬೇಕು, ಸಂತೆಯ ಅನುಭವ ಪಡಿಬೇಕು. ಇದು ಪುಸ್ತಕದಲ್ಲಿ ಸಿಗಲ್ಲ.
ಗೌಡ್ರ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಸರ್, ಹೌದು ಸರ್. 80.
80. ಹೋರಿಕರನ? ಹೋರಿಗಳ ಹೆಣ್ಗಡ್ತಾವ? ಓ ಹೋ ಹೋ, ಹೋರಿ ಕಣ್ಣಿಗೆ ಕಾಣ್ತಾವೆ ಅಲ್ವಾ?
ಹಾಂ ಹಾಂ ಹಾಂ,
80,000ನಾ?
80 80.
ಹಾಂ, 80. ಯಾವ ಊರು ಗೌಡ್ರೆ?
ಅರಕಲಗೂಡು 80.
ತಾಲೂಕು?
ಕೋಲ್ ತಾಲೂಕು.
ಹಾಂ, ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ.
ಹ್ಞೂ ಹಾಂ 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 ಹೌದು.
ಹ್ಞೂ, ಅಲ್ಲಿಂದ ಬಂದ್ರಾ? ಯಾವಾಗ ಬಂದ್ರಿ?
ನೆನ್ನೆ.
ನೆನ್ನೆ ಬಂದ್ರಾ?
ಹಾಂ, ಇಲ್ಲ ಸರ್, ಎಲ್ಲ ಕಮ್ಮಿ ಕೇಳ್ತಾರೆ, 70 70 ಕೇಳ್ತಾರೆ.
ಇನ್ನೂ ವ್ಯಾಪಾರ ಆಗಿಲ್ಲ. ಹ್ಞೂ, ಕಡಿಮೆ ಕಟ್ತಾರಲ್ವ? ಹ್ಞೂ ಹ್ಞೂ, ಅಲ್ವಾ? ಕಡಿಮೆ ಯಾಕೆ ಕೊಡಿದೆ? ನಿಮ್ಮ ರೇಟ್ ಗಿಟ್ಟವರು ಕೊಡಬಾರ್ದು ಅಷ್ಟೇ ಅಲ್ವಾ?
ಅದೇ ಅದೇ ಅಷ್ಟೇ ಎಲ್ಲ ಮಾಡ್ತೀವಿ.
ಅಲ್ವಾ ಅಲ್ವಾ? ವ್ಯಾಪಾರದಲ್ಲಿ ಕೇಳ್ತಾರೆ ಅವರು, ನಮ್ಮ ರೇಟ್ ಬರೋರು ಕೊಡಬೇಕು, ಇಲ್ಲ ಅಂದರೆ ಕೊಡಬಾರ್ದು ಅಷ್ಟೇ.
ಹಾಂ ಹಾಂ.
ಮೂರು ಮೂರು ಹೆಚ್ಚು ಕಮ್ಮಿ ನಾಲ್ಕು ಹತ್ತು ಹತ್ರ ಬಿಟ್ಟ ಮೇಳ. ಒಂದೇ.